ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಅಂತ್ಯದಲ್ಲಿ ನಾವಿದ್ದೇವೆ ಮತ್ತು ಎರಡು ಸಾವಿರದ ಇಪ್ಪತ್ತಾರನ್ನು ಸ್ವಾಗತಿಸುವಂಥ ಒಂದು ಹಂತದಲ್ಲಿ ಇದ್ದೇವೆ. ಇದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ಕೈಗೊಂಡಿದ್ದೇವೆ. ಮೊದಲನೇದಾಗಿ ರೌಡಿ ಶೀಟರ್ಸ್ ಮತ್ತು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಏನಿದ್ದಾರೆ ಅಂಥವ್ರದ್ದು ಸ್ಟೇಷನ್ ವೈಸ್ ಪೆರೇಡ್ ಮಾಡಿಬಿಟ್ಟು ಅವ್ರಿಗೆ ಯಾವುದೇ ಅಹಿತಕರ ಘಟನೆಯಲ್ಲಿ ಭಾಗವಹಿಸದ ರೀತಿಯಲ್ಲಿ ನಾವು ತಾಕೀತು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದ್ರ ಜೊತೆ ಡ್ರಗ್ ಪೆಡ್ಲಿಂಗ್ ಮತ್ತು ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವ್ರುಗಳನ್ನೆಲ್ಲ ಯಾವುದೇ ಚಟುವಟಿಕೆಯಲ್ಲಿ ತೊಡಕೊಳ್ಳದ ರೀತಿಯಲ್ಲಿ ಈಗಾಗಲೇ ನಾವು ಪೆರೇಡ್ ಮಾಡಿದ್ದೀವಿ ಮತ್ತು ತಾಕೀತು ಮಾಡಿದ್ದೀವಿ. ಮತ್ತು ಆ ರೀತಿ ಯಾರು ಸಸ್ಪೆಕ್ಟೆಡ್ ಇದ್ದಾರೆ ಅಂಥವ್ರನ್ನ ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸುವಂಥ ಕೆಲಸ ಕೂಡ ಪ್ಯಾರಲಲ್ಲಿ ಆಗ್ತಾ ಇದೆ. ಇದು ಮುಂದುವರೆದು ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎಲ್ಲೆಲ್ಲೂ ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶಗಳಿದ್ದಾವೆ, ಅಂದರೆ ಎಲ್ಲಿ ಹೆಚ್ಚು ಕ್ರೌಡ್ ಸೇರುತ್ತೆ, ಮಾಲ್ಸ್ ಇರ್ಬೋದು, ರೆಸಾರ್ಟ್ಸ್ ಇರ್ಬೋದು, ರೆಸ್ಟೋರೆಂಟ್ಸ್ ಇರ್ಬೋದು, ಆಮೇಲೆ ಬೇರೆ ದೊಡ್ಡ ದೊಡ್ಡ ಹೋಟೆಲ್ಗಳಿರ್ಬೋದು, ಸಾರ್ವಜನಿಕವಾಗಿ ಫಂಕ್ಷನ್ ಮಾಡುವಂಥ ಜಾಗಗಳು ಕೆಲವು ಹೋಟ್ಲ್ಗಳಲ್ಲಿ ಅನುಮತಿ ಕೇಳಿದ್ದಾರೆ ಸೇರಿದಂತೆ ಎಲ್ಲ ಕಡೆ ನಾವು ಅಗತ್ಯ ಬಂದೋಬಸ್ತನ್ನು ಮಾಡಿದ್ದೇವೆ. ಈ ಸಂಭ್ರಮಾಚರಣೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಏನಿದ್ದಾರೆ, ಯುವತಿಯರಿದ್ದಾರೆ, ವಿದ್ಯಾರ್ಥಿನಿಯರಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವಂಥದ್ದು, ಮತ್ತು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡುವಂಥದ್ದು, ಮಹಿಳಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡುವಂಥದ್ದು, ಮತ್ತು ನಮ್ಮ C C T C C T V watch ಮಾಡುವಂಥದ್ದು, ಪೆಟ್ರೋಲಿಂಗ್ ವೆಹಿಕಲ್ಸನ್ನು ನಿಯೋಜನೆ ಮಾಡುವಂಥದ್ದು ಮಾಡಿದ್ದೇವೆ. ಇದಕ್ಕೆ ಈ ಸಂಭ್ರಮಾಚರಣೆಯಿಂದ ಯಾವುದೂ ಅಹಿತಕರ ಘಟನೆ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಆಗಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶ. ಅದರ ಜೊತೆಗೆ ನಮ್ಮ ಸಂಪೂರ್ಣ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಠಾಣಾವಾರು ಬಂದೋಬಸ್ತ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಠಾಣಾವಾರು ಕಾರ್ಯಕ್ರಮಗಳೆಲ್ಲಿ ನಡೀತವೆ, ಜನಸಂದಣಿ ಎಲ್ಲಾಗುತ್ತೆ, ಮಧ್ಯರಾತ್ರಿ ಎಲ್ಲಾದರೂ ಜನ ಸೇರೋ ಸಾಧ್ಯತೆ ಇದೆಯಾ, ಅಥವಾ ಕೆಲವು ಏರಿಯಾಗಳಲ್ಲಿ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ಸಲ್ಲಿ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಜನ ಗ್ಯಾದರ್ ಆಗುವಂಥ ಸಾಧ್ಯತೆ ಇದೆ, ಅದನ್ನೆಲ್ಲ ನಾವು ಮಾಹಿತಿಯನ್ನು ಕಲೆ ಹಾಕಿ ಆ ಪ್ರಕಾರ ಬಂದೋಬಸ್ತನ್ನು ಮಾಡಿರುವಂಥದ್ದು ಮಾಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಒಂದು ಬ್ರೀಫಿಂಗ್ ಸೆಷನ್ ಮಾಡಿದ್ದೀವಿ. ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಯಾವ ರೀತಿ ಹೊಸ ವರ್ಷದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಇವತ್ತು ಸುಮಾರು ನಾನ್ನೂರಷ್ಟು ಜನ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಸುಮಾರು ಎರಡುನೂರಕ್ಕೂ ಹೆಚ್ಚು ಬೈಕ್ಗಳಲ್ಲಿ ಒಂದು ಜಾಗೃತಿ ಜಾಥಾ, ಅಂದರೆ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಪೊಲೀಸ್ ಇಲಾಖೆ ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಬದ್ಧರಿದೆ ಅಂತಂದೊಂದು ಜಾಗೃತಿ ಜಾಥಾವನ್ನು ಮಾಡ್ತಾ ಇದ್ದೀವಿ. ಅದರ ನಂತರ ಪ್ರತಿ ಠಾಣೆಯಲ್ಲಿ ಸುಮಾರು ಇಪ್ಪತ್ತು ಬೈಕ್ಗಳಲ್ಲಿ ನಲವತ್ತು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅವರವರ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳು, ಫ್ಯಾಕ್ಟ್ರಿಗಳು, ಇಂಡಸ್ಟ್ರೀಸು, ಪ್ರೋಸೆಸಿಂಗ್ ಯೂನಿಟ್ಸು ಮತ್ತು ಸಣ್ಣ ಪುಟ್ಟ ಯಾವ್ಯಾವ ಎಸ್ಟಾಬ್ಲಿಷ್ಮೆಂಟ್ಸ್ ಇದ್ದಾವೆ, ಎಲ್ಲಿ ಈ ಪ್ರೋಸೆಸಿಂಗ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಯಾವುದೇ ರೀತಿ ಅನುಮಾನಾಸ್ಪದ ಜಾಗಗಳಿರ್ಬೋದು, ಎಲ್ಲವನ್ನು ಭೇಟಿ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ವ್ಯಾಪ್ತಿಯಲ್ಲಿ ಪ್ರಾಹಿಬಿಟೆಡ್ ಡ್ರಗ್ಸ್ ಆಗಲಿ ಅಥವಾ ನಾರ್ಕೋಟಿಕ್ ಡ್ರಗ್ಸ್ ಆಗಲಿ ಇದನ್ನು ಪ್ರೋಸೆಸಿಂಗ್ ಮಾಡುವಂಥದ್ದು, ಪ್ರೊಡಕ್ಷನ್ ಮಾಡುವಂಥದ್ದು ಇಲ್ಲದ ರೀತಿಯಲ್ಲಿ ಒಂದು ಅಭಿಯಾನದ ಮುಖಾಂತರ, ಅಭಿಯಾನದ ರೀತಿಯಲ್ಲಿ ಇವತ್ತು ಎಲ್ಲ ಕಡೆ ಸರ್ಚ್ ಆಪ್ರೇಷನ್ಸನ್ನು ಮಾಡಲಿದ್ದಾರೆ. ನಾನು ಮಾಧ್ಯಮದವ್ರಿಗೂ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಆ ರೀತಿ ಯಾವುದಾದ್ರೂ ಇಲ್ಲಿಗಲ್ ಆ್ಯಕ್ಟಿವಿಟಿ ನಡೀತಾ ಇದ್ದರೆ, ಈ ಡ್ರಗ್ಸ್ ರಿಲೇಟೆಡು ಮಾಹಿತಿ ತಮಗೂ ಬಂದರೆ ನಮಗೆ ಶೇರ್ ಮಾಡಿ. ಮತ್ತು ನಮ್ಮೆಲ್ಲ ಪೊಲೀಸ್ ಠಾಣಾ ಸರಹದ್ನಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ಏನು ಮಾಡ್ತಾ ಇದ್ದೀವಿ, ಆ ಪ್ರಕಾರ ಮನೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಈ ಥರ ಯಾವುದಾದ್ರು ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಅನುಮಾನಾಸ್ಪದ ಘಟಕಗಳೇನಾದರೂ ಇದಾವ ಅನ್ನೋಂಥದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಮತ್ತು ಅಗತ್ಯ ಬಿದ್ದರೆ ದಾಳಿ ಮಾಡುವಂಥ ಕೆಲಸ ಮಾಡ್ತೀವಿ. ಇದಕ್ಕೆ ಮುಂದುವರೆದು ಹೊಸ ವರ್ಷ ಏನಿದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಎಲ್ಲರೂ ಶಾಂತಿಯುತವಾಗಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇದೆ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಬೇಡ. ಪರ್ಟಿಕ್ಯುಲರ್ಲಿ ಇಯರ್ ಎಂಡ್ ಅಂದಾಗ ಏನಾಗುತ್ತೆ, ಭಾಳಷ್ಟು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ತಮ್ಮ ವರ್ಷ ಪೂರ್ತಿ ಇದ್ದಂಥ ದ್ವೇಷವನ್ನು ಸೆಟ್ಲ್ ಮಾಡ್ಕೊಳ್ಳುವಂಥ ಉದ್ದೇಶದಲ್ಲಿ ಗಲಾಟೆ ಗದ್ದಲ ಮಾಡುವಂಥದ್ದು, ಸ್ಟ್ಯಾಬಿಂಗ್ ಮಾಡುವಂಥದ್ದು, ಕೊಲೆ ಪ್ರಯತ್ನಗಳು ಮಾಡುವಂಥದ್ದು, ಕೆಲವು ಸಂದರ್ಭದಲ್ಲಿ ಕೊಲೆ ಆಗಿರುವಂಥದ್ದು ಕೂಡ ನಾವು ಗಮನಿಸಿದ್ದೇವೆ. ಅದು ಯಾವುದಕ್ಕೂ ಅವಕಾಶ ಕೊಡೋದ ರೀತಿಯಲ್ಲಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೇವೆ. ಅದನ್ನು ಮೀರಿ ಘಟನೆಗಳು ಯಾವುದಾದ್ರು ನಡೆದರೆ ಅಗತ್ಯ ಮತ್ತು ಕಠಿಣ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಬದ್ಧರಾಗಿದ್ದೀವಿ. ಅಂತಂದರೆ ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ಗೆ ಯಾವುದೇ ರಿಲ್ಯಾಕ್ಸೇಷನ್ ಇಲ್ಲ. ಎಲ್ಲ ಆ್ಯಸ್ ಪರ್ ಕಾರ್ಪೊರೇಷನ್ ಪಾಲಿಸಿ ಮತ್ತು ಏನು ರೂಲ್ಸ್ ಇದೆ ಆ ಪ್ರಕಾರ ಎಲ್ಲರೂ ಮಾಡಬೇಕಾಗತ್ತೆ. ಮತ್ತು ಬೇರೆ ಖಾಸಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಂಥದ್ದಿದ್ದರೆ ಅದಕ್ಕೂ ಕೂಡ ಸಮಯದ ಒಂದು ಪರಿಧಿ ಮತ್ತು ನಿಯಮಗಳ ಪರಿಧಿಯಲ್ಲಿ ಅವರು ಮಾಡಬೇಕಾಗತ್ತೆ. ಅಂಥದ್ದು ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸಬಾರ್ದು. ಯಾಕೆಂದರೆ ಅದ್ರ ಜೊತೆಗೆ ಅದರಲ್ಲಿ ನಿಮಗೆ ತೊಂದರೆ ಆಗೋದ್ರ ಜೊತೆಗೆ ಅಮಾಯಕರು ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ನಮ್ಮಲ್ಲಿ ಸಾಕಷ್ಟು ಫ್ಲೈಓವರ್ಸು ಮತ್ತು ಓವರ್ ಬ್ರಿಡ್ಜಸ್ ರೀತಿಲಿದ್ದಾವೆ. ಅಲ್ಲಿ ಎಲ್ಲೆಲ್ಲಿ ಟ್ರಾಫಿಕ್ಕು ಸಂಚಾರ ರೆಸ್ಟ್ರಿಕ್ಟ್ ಮಾಡಬೇಕು ಅನ್ನೋಂಥದ್ದನ್ನು ಒಂದು ಅಡ್ವಾನ್ಸ್ ಮಾಹಿತಿ ಮಾಧ್ಯಮದವ್ರಿಗೂ ಕೊಡ್ತೀವಿ, ಸಾರ್ವಜನಿಕರಿಗೂ ಕೊಡ್ತೀವಿ. ಆ ಪ್ರಕಾರ ಯಾವುದೇ ಟ್ರ್ಯಾಕ್ ರೇಸು ಅಥವಾ ಬೈಕ್ ರೇಸು ಮಾಡುವಂಥದ್ದು, ವೀಲಿಂಗ್ ಮಾಡುವಂಥದ್ದು, ಇದು ಯಾವುದಕ್ಕೂ ಅವಕಾಶ ಇಲ್ಲದ ರೀತಿಯಲ್ಲಿ ಕೆಲವು ಏರಿಯಾಗಳಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ಟು ಆ ರೋಡ್ಗಳನ್ನ ವಾಹನ ಮೂವ್ಮೆಂಟಿಗೆ ರೆಸ್ಟ್ರಿಕ್ಷನ್ ಮಾಡೋದ್ರ ಮುಖಾಂತರ ಯಾವುದೇ ಅಪಘಾತಗಳಾಗದ ರೀತಿಯಲ್ಲಿ ನಾವು ಕ್ರಮ ಜರುಗಿಸ್ತೀವಿ. ಈಗಾಗಲೇ ಸುಮಾರು ಐದು ನಮ್ಮ ಕಮಿಷನರೇಟ್ ಬಾರ್ಡರ್ಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿದ್ದೇವೆ. ವಾಹನಗಳ ತಪಾಸಣೆ ಇರ್ಬೋದು ಅಥವಾ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವಂಥವ್ರ ತಪಾಸಣೆ ಇರ್ಬೋದು, ಅದನ್ನು ಮಾಡಲಿಕ್ಕೆ. ಅದನ್ನು ಹೊರತಾಗಿ ಠಾಣೆಗೆ ಒಂದರಿಂದ ಎರಡರಂತೆ ಸುಮಾರು ಇಪ್ಪತ್ತು ಬಾರ್ಡ್ರಲ್ಲಿ ಇರುವಂಥದ್ದು ಐದು ಸೇರಿ ಇಪ್ಪತ್ತೈದು ಚೆಕ್ ಪೋಸ್ಟ್ಗಳು ಈಗ ಈಗಾಗಲೇ ಮೂರು ದಿವಸದಿಂದ ಆಪರೇಷನ್ ಇದ್ದಾವೆ. ಮತ್ತು ಅದು ಒಂದನೇ ತಾರೀಕು ಎರಡನೇ ತಾರೀಕುವರೆಗೂ ಮುಂದುವರಿಯುತ್ತೆ ಕೂಡ.
ಸಿಬ್ಬಂದಿ ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಪ್ರತಿಯೊಬ್ಬ ಸಿಬ್ಬಂದಿಗಳು, ಇನ್ಕ್ಲೂಡಿಂಗ್ ನಮ್ಮ ಕಾರ್ ಕಮಿಷನರ್ ಆಫೀಸಲ್ಲಿ ಇರುವಂಥ ಸ್ಪೆಷಲ್ ಯೂನಿಟ್ಸ್ಗಳಿರುವಂಥ ಸಿಬ್ಬಂದಿಗಳನ್ನು ಕೂಡ ತಗೊಂಡು ನಾವು ಠಾಣಾವಾರು ನಿಯೋಜನೆ ಮಾಡಿದ್ದೇವೆ. ಇದು ಕನಿಷ್ಠ ಅಂದ್ರೂ ಒಂದೂವರೆ ಸಾವಿರದಷ್ಟು ಆಗುತ್ತೆ. ಅದ್ರ ಜೊತೆಗೆ ಸಿ ಆರ್ ಪಾರ್ಟೀಸು ಮತ್ತು ಕೆ ಎಸ್ ಆರ್ ಪಿ ಅದನ್ನು ನಮಗೆ ಹಿರಿಯ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಉಪಯೋಗಿಸ್ಕೊಂಡು ಒಂದು ಸುಸಜ್ಜಿತವಾದಂಥ ಪೊಲೀಸ್ ಪಡೆ ಈ ಒಂದು ಹೊಸ ವರ್ಷದ ಸಂಭ್ರಮಾಚರಣೆಯ ಕಾವಲಿಗೆ ಸಿದ್ಧವಿದೆ. Thank you.
Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.